ಯರಬಾಳು ರೆಡ್ ಆರ್ಮಿ ತಂಡ ಪ್ರಥಮ, ಕಲರ್ಸ್ ತಂಡಕ್ಕೆ ದ್ವಿತೀಯ ಬಹುಮಾನ ಕಿಕ್ಕರ್. ಬೆಟ್ಟಿಂಗ್ ಭೂತಕ್ಕೆ ಬಲಿಯಾಗಬೇಡಿ. Harapanahalli: ಇಂದಿನ ಯುವಕರು ಬೆಟ್ಟಿಂಗ್ ಭೂತಕ್ಕೆ ಬಲಿಯಾಗದೆ ತಂದೆ ತಾಯಿಗೆ ಗೌರವತರುವಂತ ಮಕ್ಕಳಾಗಿ ಎಂದು ವಾಲ್ಮೀಕಿ ಸಮಾಜದ ಮಹಿಳಾ ಮುಖಂಡರಾದ ವನಜಾಕ್ಷಮ್ಮ ಹೇಳಿದರು. Harapanahalli ತಾಲೂಕಿನ ಯರಬಾಳು ಗ್ರಾಮದಲ್ಲಿ ಎರಡು ದಿನ ಹಮ್ಮಿಕೊಂಡಿದ್ದ ಯರಬಾಳು ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಪಂದ್ಯಾವಳಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಪಟ್ಟಣದಲ್ಲಿ ಕೇಳಿ ಬರುತ್ತಿದ್ದ ಜೂಜಾಟದ ಸದ್ದು ಇತ್ತೀಚೆಗಂತೂ ಹಳ್ಳಿಗಳಿಗೂ ವ್ಯಾಪಿಸಿ ಯುವಕರು ಆನ್ಲೈನ್ ಜೂಜಿನ ವ್ಯಸನಿಗಳಾಗಿದ್ದಾರೆ. ಇದರಿಂದ ಪೋಷಕರು ಬೆಲೆ ತೆರಬೇಕಾದ ಸ್ಥಿತಿ ಎಲ್ಲ ಕಡೆಯೂ ಕಾಣಸಿಗುತ್ತಿದೆ. ಮೊದಲು ಮಕ್ಕಳು ಇಂಥ ಬೆಟ್ಟಿಂಗ್ ದಂಧೆಗೆ ಬಲಿಯಾಗದೆ ತಂದೆ ತಾಯಿಗೆ ಹೆಸರು ತನ್ನಿ ಎಂದು ಸಲಹೆ ನೀಡಿದರು. ಗ್ರಾಮದ ಮುಖಂಡ ಪಾಟೀಲ್ ರಾಜನಗೌಡರು ಮಾತನಾಡಿ, ಗೆಳೆಯರ ಬಳಗದಿಂದ ಪ್ರತಿ ವರ್ಷ ನಮ್ಮೂರಿನಲ್ಲಿ ಕ್ರಿಕೆಟ್ ಆಟದ ಜತೆ ಈ ರೀತಿ ಸೇರುತ್ತಿರುವುದು ಖುಷಿ ವಿಚಾರ. ಮುಂದಿನ ದಿನಗಳಲ್ಲಿ ನಮ್ಮೂರಿಗೆ ಕ್ರೀಡಾಂಗಣ ಇಲ್ಲವೆಂಬ ಕೊರಗನ್ನ ಆದಷ್ಟು ಬೇಗ ಪೂರ್ಣಗೊಳಿಸುವ ಕೆಲಸ ಮಾಡೋಣ ಎಂದು ಹೇಳಿದರು. ಈ ವೇಳೆ ಪತ್ರಕರ್ತ ವಿಷ್ಣು ಯರಬಾಳು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಾರುತಿ ಹರವಿ, ವಿಜಯ್ ಕುಮಾರ್ ಅಲಗಿಲವಾಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗೌಡ್ರ ಮಂಜಪ್ಪ, ಗ್ರಾಮಸ್ಥರಾದ ನಂದ್ಯಾಲ್ ಶಿವಕುಮಾರ್, ಮಂಜುನಾಥ್ ಕರಿಲಿಂಗಪ್ಪರ್, ಗಿರೀಶ್ ಹರವಿ, ಇಟಗಿ ತಿರುಕಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಾರುತಿ ಹರವಿ, ವಿಜಯ್ ಕುಮಾರ್ ಅಲಗಿಲವಾಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗೌಡ್ರ ಮಂಜಪ್ಪ, ಗ್ರಾಮಸ್ಥರಾದ ನಂದ್ಯಾಲ್ ಶಿವಕುಮಾರ್, ಮಂಜುನಾಥ್ ಕರಿಲಿಂಗಪ್ಪರ್, ಗಿರೀಶ್ ಹರವಿ, ಇಟಗಿ ತಿರುಪತಿಯಪ್ಪ, ಪ್ರಸನ್ ಪಲ್ಲಕ್ಕಿ, ಹರೀಶ್ ಅಂಬ್ಲಿ, ಲಂಕಿ ರಮೇಶ್, ಎವಿ ಕಿರಣ್ ಕುಮಾರ್ ಇದ್ರು. ರೆಡ್ ಆರ್ಮಿಗೆ ಬಹುಮಾನ. ಎರಡು ದಿನ ನಡೆದ ಪಂದ್ಯಾವಳಿಯಲ್ಲಿ ರೆಡ್ ಆರ್ಮಿ ತಂಡ ಪ್ರಥಮ ಬಹುಮಾನ ಐದು ಸಾವಿರ ಮತ್ತು ಟ್ರೋಫಿ, ಕಲರ್ಸ್ ತಂಡ ದ್ವಿತೀಯ ಬಹುಮಾನ ಎರಡೂವರೆ ಸಾವಿರ ಮತ್ತು ಟ್ರೋಫಿ ತನ್ನದಾಗಿಸಿಕೊಂಡಿತು. ತೃತೀಯ ಸ್ಥಾನ ಪಡೆದ ರಾಜಧಾನಿ ತಂಡ ಟ್ರೋಫಿ ತನ್ನದಾಗಿಸಿಕೊಂಡಿತು. Harapanahalli ತಾಲೂಕಿನ ಯರಬಾಳು ಗ್ರಾಮದಲ್ಲಿ ನಡೆದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನ ಪಡೆದು ಗೆಲುವಿನ ನಗೆ ಬೀರಿದ ರೆಡ್ ಆರ್ಮಿ ತಂಡ. Bureau report H Basavaraj, Kanaka T V, Harapanahalli. ನಿರಂತರ ವೀಕ್ಷಿಸುತ್ತಿರಿ Kanaka Tv kannada. ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ತಪ್ಪದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ, ತಾಲೂಕು ಹಾಗೂ ಗ್ರಾಮೀಣ ಭಾಗದಲ್ಲಿ ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಇದ್ದವರು ಕೂಡಲೇ ನಮ್ಮ Kanaka Tv kannada ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ.